Hello friends, welcome back to my channel. Friends, last ವ್ಲಾಗಲ್ಲಿ ನಾನು ಹೇಳಿದ್ದೆ ಅಲ್ವಾ, ಅಕ್ಕನ ಮನೆಗೆ ಹೋಗಿದ್ವಿ ಅಂತ ಹೇಳಿಬಿಟ್ಟು ಆ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದ್ಸಲಿ ಹೋಗಿ ಚೆಕ್ ಮಾಡಿ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಕ್ಕನ ಮನೆಯಿಂದ ಬರ್ತಾ ಅಕ್ಕ ಕಳಲೆ, ಆಮೇಲೆ ಈ ತರಕಾರಿ ಏನು ಹೊಂಬಾಳೆ ಅನ್ನೋ ಕಾಯಿ ಎಲ್ಲ ಕೊಟ್ಟು ಕಳಿಸಿದ್ಲು. ಫ್ರೆಂಡ್ಸ್, ಅಕ್ಕ ಬರ್ತಾ ಕಳಲೆ ಆಮೇಲೆ ಹೊಂಬಾಳೆ ಕಾಯಿ ಎಲ್ಲ ಕೊಟ್ಟು ಕಳಿಸಿದ್ಲು ಅಲ್ವಾ. ಇವಾಗ ಅದನ್ನು ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾವೆಲ್ಲ ಕುತ್ಕೊಂಡಿದ್ದೀವಿ. ಕಳಲೆನ ಇವಾಗಲೇ ಕಟ್ ಮಾಡಿಟ್ಕೊಂಡ್ರೆ ನಾಳೆ ಪಲ್ಯ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಇವಾಗ ಪಲ್ಯಕ್ಕೆಲ್ಲ ಕಟ್ ಮಾಡ್ಕೊತಾ ಇದ್ದೀವಿ. ಈ ಕಳಲೆ ಅಂತೂ ಈ ಮಳೆಗಾಲದ ಶುರು ಆಗ್ತಿದ್ದಂಗೆಲ್ಲ ಸಿಕ್ಬಿಡತ್ತೆ ಎಲ್ಲ ಕಡೆಯೂ. ಆ್ಯಂಡ್ ತುಂಬ ಟೇಸ್ಟಿ ಕೂಡ. ನಮಗಂತೂ ಇದು ತುಂಬ ಇಷ್ಟ. ವರ್ಷದಲ್ಲಿ ಒಂದ್ಸರಿ ಆದರೂ ಈ ಕಳಲೆಯಿಂದ ಪಲ್ಯ ಆಮೇಲೆ ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡು ತಿಂದ್ರೇ ಏನೋ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಕಳಲೆ ಇಷ್ಟ, ಯಾರೆಲ್ಲ ತಿಂದಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಇವಾಗ ನೆಕ್ಸ್ಟ್ ಡೇ ಅಮ್ಮ ಇಲ್ಲಿ ಹೊಂಬಾಳೆಯಿಂದ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈ ಥರ ಇದು ಒಂದು ಸ್ವಲ್ಪ ಕಟ್ ಮಾಡಿದ ನಂತರ ಹೆಂಗೆ ಅನ್ಸುತ್ತೆ ಅಂತಂದರೆ, ಈ ನಮ್ಮೂರಲ್ಲೆಲ್ಲ ಕಾನ ಕಲ್ಲಟೆ ಅಂತ ಸಿಗುತ್ತೆ, ಅದರಿಂದ ಕಾಯಿ ಹುಳಿ ಆಗಿರ್ಬೋದು, ಸಾಸಿವೆ ಅದೆಲ್ಲ ಮಾಡೋಕ್ಕಾಗತ್ತೆ. ಅದ್ರ ಥರ ಅನಿಸುತ್ತೆ ಕಟ್ ಮಾಡಿದಾಗ. ಸ್ವಲ್ಪ ಹಂಗೇನೆ ಸ್ವಲ್ಪ ತುರ್ಸತ್ತೆ ಅಂತ ಹೇಳ್ತಾರೆ, ಬಟ್ ನಮಗೇನು ಆ ಥರ ಕಟ್ ಮಾಡಿದ ನಂತರ ತುರ್ಸಿ ಇಲ್ಲ, ಏನೂ ಆಗಿಲ್ಲ. ಸ್ವಲ್ಪ ಹುಳಿ, ಇದು ತುಂಬ ಹುಳಿ, ಸ್ವಲ್ಪ ಅಲ್ಲ ಜಾಸ್ತಿನೇ ಹುಳಿ ಇರುತ್ತೆ. ನೀವೇನು ಗೊಜ್ಜು ಮಾಡ್ತೀರ ಅಂತಂದರೆ ಹುಳಿ ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇದು ಉಪ್ಪಿನಕಾಯಿ ಎಲ್ಲ ತುಂಬ ಚೆನ್ನಾಗಾಗತ್ತೆ ಅಂತ ಅಂದ್ಕೊತೀನಿ. ಹಾಗೆ ಇವಾಗ ಉಪ್ಪಿನಕಾಯಿ ಮಾಡೋದಾದರೆ ಹೆಂಗೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಇದರಿಂದ ಹೆಂಗೆ ಉಪ್ಪಿನಕಾಯಿ ಮಾಡೋದು ಅಂತ. ಬಟ್ ಈ ಗೊಜ್ಜು ಅಂತೂ ಚೆನ್ನಾಗಾಗಿತ್ತು. ಇದರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಅಮ್ಮ ಇಲ್ಲಿ ಇವಾಗ ಒಂದೊಂದೇ ಕಾಯಿನ ಬಿಡಿಸ್ಕೊಂಡು ಈ ಥರ ಕಟ್ ಮಾಡ್ಕೊತಾ ಇದ್ದಾರೆ. ಅದರೊಳಗಡೆ ಬೀಜ ಇದೆಯಲ್ವ, ಇನ್ನು ಅದನ್ನು ತೆಗಿಬೇಕು. ಒಂದ್ಸಲಿ ಅದನ್ನು ಚೆನ್ನಾಗಿ ಬೆಂದ ನಂತರ ಈಸಿಯಾಗಿ ಬರುತ್ತೆ. ನಾವು ಕಾನ ಕಲ್ಲಟೆ ಎಲ್ಲ ಹೆಂಗೆ ಬಿಡಿಸ್ತೀವಿ ಅದೇ ಥರನೇ ಮಾಡಿಕೊಂಡ್ರೆ ಆಯಿತು. ಅಮ್ಮನ ಹತ್ರ ಮಾತಾಡ್ಕೊತಾ ಮಾತಾಡ್ಕೊತಾ ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಬಿಡಿಸ್ಕೊಳ್ತಾ ಇದ್ದೀನಿ. ಈ ಗೊಜ್ಜಿಗೆಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡ್ರೆ ಒಗ್ಗರಣೆಗೆ ತುಂಬ ಚೆನ್ನಾಗಾಗುತ್ತೆ, ಅದರ ಘಮ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಟೇಸ್ಟೇ ಎನ್ಹ್ಯಾನ್ಸ್ ಆಗುತ್ತೆ. ಇವಾಗ ನೋಡಿ ಅಮ್ಮ ಅದನ್ನು ಹಾಗೇನೆ ನಾರ್ಮಲ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾರೆ. ಇವಾಗ ಇದನ್ನು ಬೀಜಗಳನ್ನ ಸಪ್ರೇಟ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ, ಹಾಗಾಗಿ ಇದರ ಬೀಜನ ಸಪ್ರೇಟ್ ಮಾಡೋಕ್ಕೆ ತುಂಬ ಈಸಿಯಾಗಿ ಬರ್ತಾ ಇದೆ. ಇದನ್ನು ಚೆನ್ನಾಗಿ ಬೇಯಿಸಿ ಇದರಿಂದ ನೀರನ್ನೆಲ್ಲ ಸಪ್ರೇಟ್ ಮಾಡಿದ್ದಾರೆ. ಇದಕ್ಕೇನು ಉಪ್ಪೆಲ್ಲ ಏನೂ ಹಾಕಿಲ್ಲ, ಹಾಗೇನೆ ಬೇಯಿಸ್ಕೊಂಡಿರೋದು. ಇವಾಗ ನಾನು ಇದನ್ನು ಫುಲ್ ಬೀಜನೆಲ್ಲ ಸಪ್ರೇಟ್ ಮಾಡಿ ಒಂದು ತಟ್ಟೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಾಯಿ ಅಂತೂ ಸಖತ್ತು ಹುಳಿಯಾಗಿರುತ್ತೆ. ಯಾರಿಗಾದ್ರೂ ಇದ್ರ ಉಪ್ಪಿನಕಾಯಿ ರೆಸಿಪಿ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಇನ್ನೊಂದ್ಸಲಿ ನಾನು ಕೂಡ ಟ್ರೈ ಮಾಡ್ತೀನಿ. ಇವಾಗಂತೂ ನಾನು ಆಲ್ರೆಡಿ ಅಮ್ಮನ ಮನೆಯಿಂದ ವಾಪಸ್ ಬಂದು ತುಂಬಾ ದಿನ ಆಗೋಯಿತು. ಬಟ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಮೊಬೈಲ್ ಸ್ವಲ್ಪ ಹಾಳಾಗ್ಬಿಟ್ಟು ನನಗೆ ಒಂದು ಸ್ವಲ್ಪ ಕಷ್ಟ ಆಯಿತು ಎಡಿಟ್ ಮಾಡೋಕ್ಕೆಲ್ಲ, ಹಾಗಾಗಿ. ಆ್ಯಂಡ್ ಬನ್ನಿ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಅದ್ರ ಜೊತೆ ಲಾಸ್ಟ್ ನಾನು ಹಾಕಿರುವಂಥ ವೀಡಿಯೋ ನೋಡಿಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅಕ್ಕನ ಮನೆ ವ್ಲಾಗ್ ತುಂಬ ಚಿಕ್ಕದಾಯಿತು, ಇನ್ನೂ ಸ್ವಲ್ಪ ಲೆಂತ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು. ಬಟ್ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಚೆನ್ನಾಗಿ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀನಿ ಆಯಿತಾ. ಈ ಲಾಸ್ಟ್ ಟೈಮ್ ಹೋಗಿದ್ದಾಗ ಅಷ್ಟಾಗಿ ನಂಗೆ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ. ಸರಿ, ಇವಾಗ ಇಲ್ಲಿ ನಾನು ಆಲ್ರೆಡಿ ಅಮ್ಮ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಸ್ವಲ್ಪ ನೀರಿಗೆ ಉಪ್ಪು ಮತ್ತು ಬೆಲ್ಲ, ಅರಶಿನ ಪುಡಿ, ಮೆಣಸಿನ ಪುಡಿ ಇದಿಷ್ಟು ಹಾಕಿ ಕುದಿಸೋದಕ್ಕೆ ಇಟ್ಟಿದ್ದಾರೆ. ಸೊ ಅದು ಆಲ್ರೆಡಿ ಕುದಿಯೋಕ್ಕೆ ಶುರು ಆಗಿತ್ತು. ನಾನು ವೀಡಿಯೋ ಮಾಡೋಕ್ಕೆ ಬರೋ ಅಷ್ಟರಲ್ಲಿ ಅಮ್ಮಂಗೆ ಮರ್ತೋಗ್ಬಿಟ್ಟು ಆಲ್ರೆಡಿ ಅಷ್ಟು ಮಾಡಿಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಅದು ಚೆನ್ನಾಗಿ ಕುದೀತಾ ಇದೆ ಅನ್ನೋವಾಗ ಈ ಬೇಯಿಸಿರುವಂಥ ಹೊಂಬಾಳೆನ ಹಾಕಿಬಿಟ್ಟು ಅದನ್ನು ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದಾರೆ. ಆ ಉಪ್ಪು, ಖಾರ, ಸಿಹಿ ಎಲ್ಲನೂ ಅದಕ್ಕೆ ಎಳ್ಕೋಬೇಕು. ಹುಳಿ ಹಾಕೋ ಅವಶ್ಯಕತೆ ಇಲ್ಲ, because ಈ ಕಾಯಿನಲ್ಲೇ ತುಂಬ ಹುಳಿ ಇರುತ್ತೆ. ಹಾಗಾಗಿ ಉಪ್ಪು, ಖಾರ, ಸಿಹಿನ ನಾವು ಇದಕ್ಕೆ ಹೆಂಗೆ ಬೇಕು ಹಾಗೆ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಹೊತ್ತು ಲೋ ಫ್ಲೇಮ್ ಮಾಡಿ ಕುದಿಸಿದ್ರೆ ಚೆನ್ನಾಗಿ ಉಪ್ಪು ಖಾರ ಎಳ್ಕೊಳ್ಳುತ್ತೆ. ಅದಾಗಿದ ನಂತರ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಎಣ್ಣೆ, ಕರಿಬೇವು ಸೊಪ್ಪು ಹಾಕಿಬಿಟ್ಟು ಜಜ್ಜಿರುವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದಿಷ್ಟು ಹಾಕಿ ಒಂದೊಳ್ಳೆ ಒಗ್ಗರಣೆ ಕೊಟ್ಟರಂತೂ ಸಕ್ಕದಾಗಿರುವಂತಹ ಹೊಂಬಾಳೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ಬೇಕು ಅಂತಂದ್ರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಈ ಬೆಳ್ಳುಳ್ಳಿ ಒಗ್ಗರಣೆಲ್ಲ ಹಾಕಿರ್ತೀವಲ್ವ, ಅದು ಒಂಥರ ಘಮ ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲಾದರೂ ಈ ಕಾಯಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ಕಳಲೆ ಉಪ್ಪಿನಕಾಯಿ ಅಂತೂ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಸಕ್ಕತ್ತಾಗಿತ್ತು ಕೂಡ. ಇವತ್ತಂತೂ ಊಟಕ್ಕೆ ಸುಮಾರಷ್ಟು ವೆರೈಟಿ ಆಗಿಬಿಟ್ಟಿತ್ತು, ಯಾವುದ್ರಲ್ಲಿ ಊಟ ಮಾಡೋದು ಅನ್ನೋ ಥರ. ಹಾಗೆ ಇವಾಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಹೊರಟೆ. ಸೊ ಅನ್ನ, ಅದ್ರ ಜೊತೆ ಕಡಲೆ ಪಲ್ಯ, ಕಡಲೆ ಉಪ್ಪಿನಕಾಯಿ, ಹೊಂಬಾಳೆ ಗೊಜ್ಜು, ಸೊಪ್ಪು ಸಾರು, ಇದಿಷ್ಟು ಇವತ್ತಿನ ನಮ್ಮ ಲಂಚ್ ಅಂತಲೇ ಹೇಳ್ಬೋದು. ತುಂಬ ವೆರೈಟಿ ಇದ್ದಿದ್ದರಿಂದ ಯಾವುದ್ರಲ್ಲಿ ಊಟ ಮಾಡೋದು ಎಲ್ಲನೂ ನನ್ನ ಫೇವ್ರೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ಯಾವುದ್ರಲ್ಲಿ ಊಟ ಮಾಡೋದು ಅನ್ನೋ ಥರ ಆಗೋಯ್ತು. ಬಟ್ ಟೇಸ್ಟ್ ಅಂತೂ ಸಕ್ಕತ್ತಾಗಿ ಬಂದಿತ್ತು.
ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಹೈಡ್ರಾಮಾ ನಡೀತಾ ಇದೆ. ಇವಳು ಮಗಳನ್ನ ಸ್ವಲ್ಪ ಹೊತ್ತು ನೋಡ್ಕೊ ಅಂತಂದ್ರೆ ನಿದ್ದೆ ಬಂದಿರೋರ ಥರ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್.
ಭಾನುವಾರ ಇದ್ದೆ. ಇಲ್ಲ ಫ್ರೆಂಡ್ಸ್, ಎಷ್ಟೊತ್ತು ನೋಡ್ಕೋತೀನಿ ಅಲ್ಲದ ಮಗಳು ಅಪ್ಪಳು.
ಹೇಳ್ಸು ಹೇಳ್ಸು ಮಗಳು.
ಹಾ, ಅಪ್ಪದು ಬರೆ.
ಹಾ. ಹೋಗು ನೋಡಿಗೋ.
ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಟ್ಟು ಇವಾಗ ಸಂಜೆ ಒಂದು ಜೋರಾಗಿ ಮಳೆ ಬಂದುಬಿಟ್ಟಿತ್ತು. ಮಳೆ ಎಲ್ಲ ಬಂದ ನಂತರ ಇವಾಗ ಇಲ್ಲಿ ಫಿಶ್ಗೆ ಫುಡ್ ಹಾಕೋಕ್ಕಂತ ಮಾವ ಮತ್ತು ಸೊಸೆ ಹೋಗಿದ್ದಾರೆ. ಅವಳಿಗಂತೂ ಪ್ರತಿಯೊಂದು ಟಬ್ ಹತ್ರನೂ ಹೋಗ್ಬಿಟ್ಟು ಅದಕ್ಕೆಲ್ಲ ಫುಡ್ ಹಾಕಬೇಕು ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಕೈ ತೋರಿಸ್ತಾ ಇದ್ದಾಳೆ. ಹಾಗೆ ಹೊರಗಡೆ ಮಳೆ ಕೂಡ ಬರ್ತಿತ್ತು ಆ್ಯಂಡ್ ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ ಇನ್ನು ಅಂತ ಹೇಳ್ಬಿಟ್ಟು ಇಲ್ಲೇ ಒಳಗಡೆ ಕೂತ್ಕೊಂಡು ನೇಲ್ ಪಾಲಿಷ್ ಹಾಕೋಣ ಅಂತ ಕೂತಿದ್ದೀವಿ. ಅಷ್ಟರಲ್ಲಿ ನನ್ನ ಮಗಳು ಕೂಡ ನನಗೂ ಹಾಕು ಅಂತ ಹೇಳ್ಬಿಟ್ಟು ಕೈಯೆಲ್ಲ ಹಿಂಗೆ ತೋರಿಸ್ತಾ ಕೂತಿದ್ದಾಳೆ ನೋಡಿ. ಅವಳಿಗೊಂದು ಸ್ವಲ್ಪ ಹಾಕ್ದಂಗೆ ಮಾಡಿಬಿಟ್ಟು ಇವಾಗ ನಾವಿಲ್ಲಿ ಹಾಕ್ಕೊತಾ ಇದ್ದೀವಿ. ಅವಳು ಹಂಗೆ ಕೈ ಹಿಡ್ಕೊಂಡು ಕೂತಿದ್ದಾಳೆ ಪಾಪ. ಹಾಗೆ ಅವಳಿಗೂ ನಾವು ತುಂಬ ಇಷ್ಟ ಆಗುತ್ತೆ ನೇಲ್ ಪಾಲಿಷ್ ಹಾಕು ಅಂತ ಹೇಳ್ತಾ ಇರ್ತಾಳೆ. ಬಟ್ ನಾನು ಅಷ್ಟಾಗಿ ಹಾಕೋದೇ ಇಲ್ಲ. ಇಲ್ಲಿ ಬಂದರೆ ಒಂದೊಂದ್ಸಲಿ ಚಿಕ್ಕಮ್ಮ ಹತ್ರ ಹೇಳ್ಬಿಟ್ಟು ಹಾಕಿಸ್ಕೊತಾಳೆ, ಅದು ಬಿಟ್ಟರೆ ನಾನಾಗೆ ಅಂತೂ ಹಾಕೋದಿಲ್ಲ. ಆ್ಯಂಡ್ ನಾನು ಕೂಡ ಮನೆಯಲ್ಲಿ ಹಾಕೋದೇ ಇಲ್ಲ, ಹಂಗಾಗಿ ಅವಳಿಗೂ ಅಷ್ಟೇನು ನೆನಪಾಗಲ್ಲ. ಬಟ್ ಇಲ್ಲಂದರೆ ಅವಳಿಗೆ ಬಂದಿದ್ದ ತಕ್ಷಣವೇ ನೆನಪಾಗ್ಬಿಡುತ್ತೆ. ಹಾಗೆ ಸರಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹಾಕ್ಬಿಟ್ಟು ಅವಳು ಕೂತಿದ್ದಾಳೆ. ಇವಾಗ ನಾನೊಂದು ನೇಲ್ ಪಾಲಿಷ್ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕೋಣ ಅಂತ ಇವಳ ಕೈಲಿ ಹಾಕಿಸ್ಕೊಳ್ಳೋಣ, ತುಂಬ ಚೆನ್ನಾಗಿ ಹಾಕ್ತಾಳೆ ಅಲ್ವಾ ಅಂತ ಹೇಳಿ ಹಾಕಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೂ ಏನಾದರೂ ಸ್ಪೆಷಲ್ ಇವೆಂಟ್ಸ್ ಇದ್ದರೆ, ನಿಮಗೂ ನೇಲ್ ಆರ್ಟ್ ಮಾಡಿಸ್ಕೊಬೇಕು ಅಂತ ಆಸೆ ಇದ್ದರೆ, ನೀವು ಪುತ್ತೂರಲ್ಲಿ ಆಸುಪಾಸಲ್ಲಿರೋರಾದರೆ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡಿ. ಇವಳ ಇನ್ಸ್ಟಾಗ್ರಾಮ್ ಐಡಿನ ನಾನು ಇಲ್ಲಿ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ DM ಮಾಡಿ, ಓಕೆನಾ? ನಿಮ್ಗೊಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ತುಂಬ ಚೆನ್ನಾಗಿರೋ ಡಿಸೈನ್ಸ್ ಎಲ್ಲ ಹಾಕ್ಕೊಡ್ತಾಳೆ, ಸಖತ್ತಾಗಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಇವೆಂಟನ್ನು ಇನ್ನೂ ಚೆನ್ನಾಗಿ ಸ್ಟೈಲಿಶಾಗಿ ಕಾಣೋ ಥರ ಮಾಡ್ತಾಳೆ.
ಸೊ ಖಂಡಿತವಾಗ್ಲೂ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ಆಯಿತಾ. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ಹಾಗೆ ಸ್ಕ್ರೀನಲ್ಲಿ ಬರ್ತಾ ಇರೋವಂಥ ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾನು ಬ್ಲ್ಯಾಕ್ ಆ್ಯಂಡ್ ಸಿಲ್ವರ್ ಕಾಂಬಿನೇಷನಲ್ಲಿ ಓಮ್ರೆ ನೇಲ್ಸ್ ಮಾಡಿಸ್ಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.